ಆರ್ಥಿಕ ಸಂಕಷ್ಟದಲ್ಲಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪ್ರತಿಯೊಂದಕ್ಕೂ ರಾಜ್ಯ ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ತೋರಿಸುತ್ತಿರುವ ರಾಜ್ಯ ಸರ್ಕಾರ, ಸೋರಿಕೆಯಾಗುತ್ತಿರುವ ಹಣವನ್ನು ತಡೆಗಟ್ಟಲು ವಿಫಲ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಸತ್ತು ಮಲಗಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಈ ಕೂಡಲೇ ರೈತರ ಪರಿಹಾರ ನಿಧಿಗೆ ಹತ್ತು ಸಾವಿರ ಕೋಟಿ ನಿಗದಿ ಮಾಡಲೇಬೇಕು. ಪ್ರಕೃತಿ ವಿಕೋಪಗಳಿಗೆ ಪರಿಹಾರ ಹತ್ತು ಸಾವಿರ ಕೋಟಿ ಬಿಲೆ ನೀಡಲೇಬೇಕು. ಈ ಕೂಡಲೇ ಹಿಂಗ ಮುಂಗಾರು ಹಿಂಗಾರುಗಳಿಂದ ನಷ್ಟವಾಗಿರುವ ರೈತರ ಬೆಳೆ ರಕ್ಷಣೆ ಮಾಡಲು ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆ ಮಾಡಲೇಬೇಕು. ರೈತರ ಪಾಲಿಗೆ ಸತ್ತು ಮಲಗಿರುವ ಉಸ್ತುವಾರಿ ಸಚಿವರುಗಳಿಗೆ ಹೇಳಿ ಧಿಕ್ಕಾರ. ಸತ್ತು ಮಲಗಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಕುರ್ಚಿಗಾಗಿ ತಿಕ್ಕಾಡುತ್ತಿರುವ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಸತ್ತ ಮಲಗಿರೋ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಊರು ಬಿಟ್ಟ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ರೈತರಿಗೆ ಬೆಳೆ ರೈತರಿಗೆ ಟನ್ನಿಗೆ ಕನಿಷ್ಠ ನಾಲ್ಕು ಸಾವಿರ ಬೆಂಬಲ ಬೆಲೆ ನೀಡಲೇಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಸತ್ತ ಮಲಗಿರೋ ರಾಜ್ಯ ಮತ್ತು ಕೇಂದ್ರ.
ಹಿಂಗಾರು ಮಳೆಯ ಪ್ರವಾಹದಿಂದ ನಷ್ಟವಾಗಿರುವ ರಾಜ್ಯದ ರೈತರ ರೈತರಿಗೆ ಪ್ರತಿ ಎಕರೆಗೆ ಕನಿಷ್ಠ ಎರಡು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕಂತೇಳಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನು ನಾವು ಪರಿಪರಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಮಾಡ್ಕೊಂಡಾನೆ ಬರ್ತಾ ಇದ್ದೀವಿ. ಯಾಕಂದರೆ ಆ ಪರಿಹಾರ ಬಂದಾಗ ಆ ಪ್ರವಾಹ ಏನು ಹೋಗ್ತದೆ, ಆ ಪ್ರವಾಹ ಹೋದಾಗ ಹೆಲಿಕಾಪ್ಟ್ರಲ್ಲಿ ಹೋಗ್ತಾರೆ. ಯಾಕಂದರೆ ಹತ್ತರಿಂದ ಹೋದರೆ ಕಣ್ಣುಗಳೆಲ್ಲ ಎಫೆಕ್ಟ್ ಆಗಿಬಿಡ್ತಾವೆ ಅವ್ರಿಗೆ. ಹೆಲಿಕಾಪ್ಟ್ರಲ್ಲಿ ಹೋಗ್ಬಿಟ್ಟು ಮೇಲೆಯಿಂದ ಡ್ರೋನ್ ಕ್ಯಾಮ್ರಲ್ಲಿ ನೋಡ್ತಾರೆ. ಆ ನೋಡಿದಂತಾಗ ಓ, ರಾಜ್ಯದ ರೈತರು ಭಾರಿ ಸಂಕಷ್ಟದಲ್ಲಿದ್ದಾರೆ, ಬೆಳೆ ಹೋಗ್ಬಿಟ್ಟೈತೆ, ಹೂ ಬೆಳೆ ಹೋಗ್ಬಿಟ್ಟೈತೆ, ಕ್ಯಾಪ್ಸಿಕಮ್ ಹೋಗ್ಬಿಟ್ಟೈತೆ, ಎಲ್ಲ ಹೋಗ್ಬಿಟ್ಟಿದೆ, ಅವರಿಗೆ ಪರಿಹಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಆಯಾ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರ ಬರೀತಾರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ. ನೀವು ಯಾವ ಜಿಲ್ಲೆಯಲ್ಲಿ ಯಾವ ರೈತರ ಬೆಳೆ ನಷ್ಟವಾಗಿದೆ, ಎಷ್ಟು ಹೆಕ್ಟೇರ್ ಆಗಿದೆ ಅಂತೇಳಿ ವರದಿ ಕೊಡಿ ಅಂತೇಳಿ. ಪ್ರತಿ ಐದು ವರ್ಷದಿಂದ ನೋಡ್ತಾ ಇದ್ದೀವಿ. ಆ ಪ್ರತಿ ಐದು ವರ್ಷ ಪ್ರತಿ ಒಬ್ಬ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ವರದಿ ತರಿಸ್ಕೊಳ್ತಾನೆ ಇದ್ದಾರೆ. ಆದರೆ ಪರಿಹಾರ ಅಂತೂ ಇಲ್ಲ. ಆ ಪರಿಹಾರ ಎಷ್ಟು ಕೊಡ್ತಾರೆ ಗೊತ್ತಾ? ಒಂದು ಹೆಕ್ಟರ್ಗೆ ಎರಡೂವರೆ ಎಕರೆಗೆ ಆರೂವರೆ ಸಾವಿರ ರೂಪಾಯಿ ಭಿಕ್ಷೆ ರೀತಿಯಲ್ಲಿ ಹಾಕ್ತಾರೆ. ನಾವು ಈ ನೋಡಿ, ಈ ಒಂದು ಕೆ ಜಿ ಹೂ ಬೆಳಿಬೇಕಾದ್ರೆ ರೈತ ಕನಿಷ್ಠ ಅಂದ್ರೆ ಇಪ್ಪತ್ತು ರೂಪಾಯಿ ಬರಬೇಕು, ಏನೋ ಖರ್ಚು ಬರ್ತದೆ. ಅದರ ಜೊತೆಗೆ ಒಂದು ಎಕರೆ ಹೂ ಬೆಳೆ ಬೆಳಿಬೇಕಾದ್ರೆ ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ. ಅಂತ ಇದರಲ್ಲಿ ಹೆಕ್ಟರ್ಗೆ ಎರಡೂವರೆ ಆರೂವರೆ ಸಾವಿರ ರೂಪಾಯಿ ಕೊಟ್ಟರೆ ಇವರು ಆ ರೈತ ಎಲ್ಲಿ ಹೋಗ್ಬೇಕು? ಅದರ ಜೊತೆಗೆ ಕ್ಯಾಪ್ಸಿಕಮ್ ಅಂತೂ ಒಂದು ಎಕರೆ ಬೆಳಿಬೇಕಾದ್ರೆ ಐದು ಲಕ್ಷ ಬೇಕು ಇವಾಗ. ಆ ಟೊಮಾಟೊ ಕೇಳಂಗೆ ಇಲ್ಲ, ರೋಗಗಳೆಲ್ಲ ಬಂದು ಹೋಗ್ಬಿಟ್ಟ ಇದೆ. ಆದರೆ ಪ್ರವಾಹ ಬಂದೋಗೈತೆ, ಏನೋ ನಾವು ಕಷ್ಟದಲ್ಲಿದ್ದೀವಿ, ಸರ್ಕಾರ ಪರಿಹಾರ ಕೊಡ್ತಾ ಇದ್ದಾರೆ, ಜಾತಕ ಪಕ್ಷಕ್ಕಂತೆ ಕಾಯ್ತಾ ಇರೋ ರೈತರಿಗೆ ನಮ್ಮ ಹತ್ರ ಅನುದಾನ ಇಲ್ಲ, ನಾವು ಕುರ್ಚಿಗಾಗಿ ಗಲಾಟೆ ಮಾಡ್ಕೊತಾ ಇದ್ದೀವಿ. ನೀವು ರೈತರಿಗೆ ಸತ್ರು ಸಾಯಿರಿ, ಬದುಕಿದ್ರು ಬದುಕಿದ್ರು ನಮಗೆ ಬೇಕಾಗಿಲ್ಲ, ನಾವು ಕೇಂದ್ರ ಸರ್ಕಾರ ಏನು ಎರಡು ಸಾವಿರ ಕೋಟಿ ಕೊಟ್ಟರೆ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ. ಅಲ್ಲ, ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರನೇ ಕೊಡಬೇಕಾ? ರಾಜ್ಯ ಸರ್ಕಾರದಲ್ಲಿ ಏನು ಗತಿ ಇಲ್ವಾ? ಇಲ್ಲ ಹಾಳಾಗಿ ಹೋಗ್ಬಿಟ್ಟೈತ್ಯಾ? ಅಲ್ಲ ಸ್ವಾಮಿ, ನೀವು ಐವತ್ತು ಸಾವಿರ ಕೋಟಿ ಉಚಿತ ಬಾಕಿಗಳು ಕೊಡೋದು ನಾವು ಯಾರೂ ಕೇಳಿಲ್ಲ, ನೀವೇ ಕೊಟ್ಟು ನಿಮ್ಮ ತಲೆ ಮೇಲೆ ನೀವೇ ಕಲ್ಲು ಹಾಕ್ಕೊಂತ ಇದ್ದೀರಾ. ಅದ್ರ ಜೊತೆಗೆ ಇವತ್ತು ಕಬ್ಬು ಬೆಳೆಗಾರರು ಉತ್ತರ ಕರ್ನಾಟಕದಲ್ಲಿ ಕಷ್ಟಪಟ್ಟು ಬೆಳೆದಂಥ ಕಬ್ಬನ್ನ ಎತ್ಕೊಂಬಂದು ನಮ್ಮ ಬೆವರ ತಕ್ಕ ಕ ಬನಿಗೆ ತಕ್ಕಂತೆ ನೀವು ಬೆಲೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವರು ರೋಡಲ್ಲಿ ಕೂತ್ಕೊಂಡಾಗ ನೂರು ರೂಪಾಯಿ ಕೊಟ್ರಿ, ಅದು ನೂರು ರೂಪಾಯಿ ಅಲ್ಲ, ಒಬ್ಬ ಸಕ್ಕರೆ ಕಾರ್ಖಾನೆ ಮಾಲೀಕನು ಒಂದು ಟನ್ ಕಬ್ಬು ಅರ್ದಿದ್ದಾನಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಲಾಭ ಬರ್ತಾ ಇದ್ದಾರೆ. ನಾವು ಕೇಳ್ತಾ ಮೂರುವರೆ ಸಾವಿರ, ಅದನ್ನೂ ಕೊಡೋಕ್ಕಾಗಿಲ್ಲ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಕೇಂದ್ರ ಸರ್ಕಾರ ನಿಗದಿ ಮಾಡ್ಬೇಕಂತ. ಅದಕ್ಕೆ ಹೇಳ್ತಾ ಇರೋದು ರಾಜ್ಯ ಸರ್ಕಾರನೇ ಬೇಡ, ಕೇಂದ್ರ ಸರ್ಕಾರ ಆಡಳಿತ ಮಾಡಿಬಿಡ್ಲಿ ಬಿಡಿ. ಒಟ್ಟಾರೆಯಾಗಿ ನಾವು ಶಾಂತಿಯುತವಾಗಿ ಮಾನ್ಯ ರೈಲ್ವೆ ಇಲಾಖೆ ಅಧಿಕಾರಿಗಳ ಮುಖಾಂತರ ಮಾನ್ಯ ಗೌರವ ಪ್ರಧಾನಮಂತ್ರಿಗಳಿಗೆ ನಾವೊಂದು ಮನವಿಯನ್ನು ಮಾಡಿದ್ದೀವಿ. ಆ ಮನವಿ ಇಷ್ಟೇ, ರಾಜ್ಯದ ರೈತರು ಸಂಕಷ್ಟದಲ್ಲಿದ್ದಾರೆ, ಬ ಬರ ಇದು ಅತಿವೃಷ್ಟಿ ಅನಾವೃಷ್ಟಿ, ಮುಂಗಾರು ಹಿಂಗಾರು ಬೆಳೆಯಿಂದ ನಷ್ಟವಾಗಿರೋ ಬೆಳೆ ಪರಿಹಾರಕ್ಕೆ ಎರಡು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ, ಅದರ ಜೊತೆಗೆ ಕಬ್ಬು ಬೆಳೆಗಾರರ ರಕ್ಷಣೆಗೆ ಪ್ರತಿ ಟನ್ಗೆ ನಾಲ್ಕು ಸಾವಿರ ರೂಪಾಯಿ ನಿಗದಿ ಮಾಡಿ ರೈತರ ಪರ ನಿಲ್ಲಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ಯಾಕಂದರೆ ನೀವು ಓಟ್ ಹಾಕ್ಸ್ಕೊಂಡು ಹೋಗ್ತೀರಾ, ಅಧಿಕಾರ ಮಾಡ್ತೀರಾ, ನೀವು ಯಾವುದೇ ಚುನಾವಣೆ ಮಾಡಿ ನಮಗೆ ಬೇಕಾಗಿಲ್ಲ. ರಾಜ್ಯದ ರೈತರ ಹಿತದೃಷ್ಟಿಯಿಂದ ನೀವು ಎರಡು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿ ಕಬ್ಬಿಗೆ ಒಂದು ಟನ್ನಿಗೆ ನಾಲ್ಕು ಸಾವಿರ ರೂಪಾಯಿ ನಿಗದಿ ಮಾಡುವ ಮುಖಾಂತರ ಸಂಕಷ್ಟದಲ್ಲಿರುವ ರೈತರನ್ನು ರಕ್ಷಣೆ ಮಾಡಬೇಕಂತೇಳಿ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಪದೇ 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 ರೈತರ ಬೆಳೆಗೆ ಪರಿಹಾರ ನೀಡದೆ, ನಕಲಿ ಬಿತ್ತನೆ ಬೀಜ ಕೀಟನಾಶಕ ನಿಯಂತ್ರಣ ಮಾಡದೆ ರೈತರನ್ನು ಶೋಷಣೆ ಮಾಡ್ತಾ ಇದ್ರೆ, ಎಂಬತ್ತರ ದಶಕದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದ ಹಾದಿಯನ್ನು ನಾವು ರೈತರು ಹಿಡೀಬೇಕಾಗ್ತದೆ ಅಂತೇಳಿ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರೇ, ಎಂಬತ್ತರ ದಶಕದ ಗುಂಡೂರಾವ್ ಸರ್ಕಾರದ ಪತನದ ಒಂದು ಹಿನ್ನೆಲೆಯನ್ನು ನೀವು ತಿಳ್ಕೊಳ್ಳಿ. ಯಾಕಂದರೆ ಪದೇ ಪದೇ ಹೇಳ್ತಾ ಇದ್ದೀರಾ, ಸ್ವಾ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಗರಡಿಯಲ್ಲಿ ಪಳಗಿ ನಾನು ಇವತ್ತು ರಾಜಕೀಯ ಮಾಡ್ತಾ ಇದ್ದೇನೆ. ಅವರ ತತ್ವ ಸಿದ್ಧಾಂತದಂತೆ ರೈತರ ರಕ್ಷಣೆ ಮಾಡುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದನ್ನು ಬಿಟ್ಟು ಅದು ಇದು ಅಂತೇಳಿ ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ರೈತರನ್ನು ನಿರ್ಲಕ್ಷ್ಯ ಮಾಡಿದರೆ ಗುಂಡೂರಾವ್ ಸರ್ಕಾರಕ್ಕೆ ಬಂದಂತಹ ಪರಿಸ್ಥಿತಿನೇ ನಿಮಗೂ ಬರುವ ಕಾಲ ದೂರ ಇಲ್ಲ ಅಂತೇಳಿ ಎಚ್ಚರಿಕೆ ಜೊತೆ ಮನವಿಯನ್ನು ಮಾಡ್ತಾ ಇದ್ದೀನಿ.
ಏನಿವತ್ತು ಕರ್ನಾಟಕ ರಾಜ್ಯದ ರೈತರಿಗೆ ಪ್ರತಿ ಟನ್ನಿಗೆ ಕನಿಷ್ಠ ನಾಲ್ಕು ಸಾವಿರ ರೂಪಾಯಿ ಬೆಲೆ ಕೊಡಬೇಕಂತೇಳಿ ಸುಮಾರು ಹೋರಾಟಗಳು ಕರ್ನಾಟಕ ರಾಜ್ಯಾದ್ಯಂತ ನಡೀತಾ ಇದೆ. ಹಾಗಾಗಿ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳು ನಿನ್ನೆ ದೆಹಲಿಯಲ್ಲಿ ಪ್ರಧಾನಿಯವರನ್ನ ಭೇಟಿ ಮಾಡಿ ಈ ರಾಜ್ಯದ ರೈತರಿಗೆ ಟನ್ನಿಗೆ ಕನಿಷ್ಠ ನಾಲ್ಕು ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಬೇಕಂತ ಅಲ್ಲಿ ಪ್ರಸ್ತಾಪವನ್ನು ಇದನ್ನ ಮುಂದಿಟ್ಟಿರ್ತಾರೆ. ಹಾಗಾಗಿ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಇಬ್ಬರು ಒಂದಾಗಿ ನಮ್ಮ ರಾಜ್ಯದ ರೈತರಿಗೆ ನೆರವಿಗೆ ನಿಂತು ಕನಿಷ್ಠ ಟನ್ನಿಗೆ ನಾಲ್ಕು ಸಾವಿರ ರೂಪಾಯಿ ಬೆಲೆ ಕೊಟ್ಟರೆ ನಮ್ಮ ರೈತರು ಸಂತೋಷವಾಗಿರ್ತಾರೆ. ಹಾಗಾಗಿ ಏನು ಪ್ರಕೃತಿ ಈ ವಿಕೋಪದಡಿ ಸುಮಾರು ಸಾವಿರಾರು ಹೆಕ್ಟೇರ್ ಪ್ರದೇಶಗಳು ಬೆಳೆ ಹಾನಿ ಆಗಿರ್ತದೆ. ಬೆಳೆ ಹಾನಿ ಆಗಿರ್ತಕ್ಕಂಥ ರೈತರಿಗೆ ಕೂಡಲೇ ಸರ್ಕಾರ ಪರಿಹಾರ ಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದೀವಿ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರು ಒಗ್ಗೂಡಿ ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸಗಳನ್ನ ಜರೂರಾಗಿ ಶೀಘ್ರದಲ್ಲಿ ಮಾಡಿಕೊಡ್ಬೇಕಂತ ಹೇಳ್ತಾ ಇದೀವಿ. ಬಹಳ ಮುಖ್ಯವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ರಾಜ್ಯದ ರೈತರ ಪರವಾಗಿ ನಿಂತು ರೈತರಿಗೆ ಅನುಕೂಲಕರವಾಗಿ ಕೆಲಸ ಮಾಡಿಕೊಡ್ಬೇಕಂತ ನಾವು ಸರ್ಕಾರಗಳನ್ನ ಒತ್ತಾಯ ಮಾಡ್ತಾ ಇದೀವಿ. ಈ ದಿನ ನಾವು ಬಂಗಾರಪೇಟೆ ತಾಲೂಕು ರೈಲ್ವೆ ಇಲಾಖೆ ಮುಂದೆ ಮುಂದೆ ಸಾಂಕೇತಿಕವಾಗಿ ನಾವು ಬೆಳೆದಿರ್ತಂಥ ಕಬ್ಬು ಮತ್ತು ಹೂವು ಮತ್ತು ತರಕಾರಿಗಳ ಸಮೇತ ಇಲ್ಲಿ ಹೋರಾಟ ಮಾಡಿ ಸರ್ಕಾರಕ್ಕೆ ಮನಕ್ಕೆ ತಿಳಿಸುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದೀವಿ. ಸರ್ಕಾರಗಳು ಕೈಗೆತ್ಕೊಂಡು ಕೂಡಲೇ ರೈತರ ಪರ ಕೆಲಸ ಮಾಡಿ ರೈತರಿಗೆ ಸುಗಮವಾಗಿರ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ.
ನಾವು ಕೇಳ್ತಾ ಇರೋದು ಇಷ್ಟೇ, ಪ್ರತಿ ವರ್ಷ ಅತಿವೃಷ್ಟಿ, ಅನಾವೃಷ್ಟಿ, ಪ್ರಕೃತಿ ವಿಕೋಪ ಹೋಗ್ತಾ ಇದೆ. ಪ್ರತಿ ವರ್ಷ ಲಾಸ್, ಕ್ರಾಪ್ ಲಾಸ್ ಆಗ್ತಾ ಇದೆ. ನಾವು ಕೇಳ್ತಾ ಇರೋದು ಸ್ಟೇಟ್ ಗೌರ್ಮೆಂಟ್ ನಮ್ಮ ಹತ್ರ ದುಡ್ಡಿಲ್ಲ, ಅನುದಾನ ಇಲ್ಲ ಅಂತ ಪ್ರತಿ ಸಾರಿನೂ ಸೆಂಟ್ರಲ್ ಗೌರ್ಮೆಂಟಲ್ಲಿ ನಾವು ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನೇ ಮಾಡಬೇಕಾಗಲಿ ಅತಿ ಜರೂರಾಗಿ ಇಲ್ಲ ಪೋಸ್ಟ್ ಆಫೀಸ್ ಮುಖಾಂತರ ಕಳಿಸ್ಬೇಕು, ಇಲ್ಲ ರೈಲ್ವೆ ಸ್ಟೇಷನ್ ರೈಲ್ವೆ ಸ್ಟೇಷನ್ನಲ್ಲಿ ನಾವು ಬಂದು ಗಲಾಟೆ ಮಾಡಿ ನಮ್ಗೆ ಪರಿಹಾರ ಸಿಗ್ತದೆ. ನಾವು ಕೊಡೋ ಲೆಟ್ರನ್ನ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಯವರಿಗೆ ಲೆಟ್ರು ಜರೂರಾಗಿ ಹೋಗುತ್ತೆ. ನಾವು ಕೇಳ್ತಾ ಇರೋದನ್ನ ರಾಜ್ಯ ಸರ್ಕಾರ ಎರಡು ಸಾವಿರ ಕೋಟಿ ಬೇಕು ಅಂತೇಳಿ ಮುಖ್ಯಮಂತ್ರಿಯವರು ನಿನ್ನೆ ಪ್ರಧಾನಮಂತ್ರಿಯವರನ್ನ ಭೇಟಿಯಾಗಿದ್ದಾರೆ. ಅತಿ ಜರೂರಾಗಿ ನಮಗೆ ಅವರ ಅನುದಾನ ಬಿಡುಗಡೆ ಮಾಡಲಿ. ಆ ಅನುದಾನ ಬೇರೆ ಕಡೆ ಹೋಗ್ದ ನೇರವಾಗಿ ರೈತರಿಗೆ ಸಿಗಲಿ. ಅದ್ರ ಜೊತೆಗೆ ಕಬ್ಬು ಬೆಳೆಗಾರರು ಇವತ್ತು ರಸ್ತೆ ಮೇಲೆ ಕೂತ್ಕೊಂಡಿದ್ದಾರೆ. ಅವರು ಕಷ್ಟ ಅಂದರೆ ಏನು ಬೆವರು ಸುರಿಸ್ತಾರೆ, ಆ ಕಷ್ಟದ ಪ್ರತಿಫಲವಾಗಿ ನಾವು ಕೇಳ್ತಾ ಇರೋದು ಮೂರುವರೆ ಸಾವಿರ, ಅಟ್ಲೀಸ್ಟ್ ನಾಲ್ಕು ಸಾವಿರ ಕೇಂದ್ರ ಸರ್ಕಾರ ಕೊಡ್ಬೋದು. ಯಾಕಂದರೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಐದು ಸಾವಿರ ಕೊಡ್ತಾರೆ, ಆ ಕಡೆ ಪಂಜಾಬಲ್ಲಿ ಐದು ಸಾವಿರದ ಎಂಟುನೂರು ಕೊಡ್ತಾರೆ. ಆ ಒಂದು ತಾರತಮ್ಯ ವೇರಿಯೇಷನ್ ಇದೆ. ಅದಕ್ಕೋಸ್ಕರ ನಿಮ್ಮ ಮುಖಾಂತರ ಒಂದು ಗೌರವಾನ್ವಿತ ಪ್ರಧಾನಮಂತ್ರಿಯವರಿಗೆ ಮನವಿ ಕೊಡ್ತಾರೆ, ಅದನ್ನು ನೀವು ಕಸದ ಬುಟ್ಟಿಗೆ ಹಾಕಿದ್ರೆ ನೇರವಾಗಿ ಕಳಿಸಿ. ಓಕೆ, ನಾವು ಬಂದು ಇಲ್ಲಿ ರೈಲು ನಿಲ್ಲಿಸ್ಬಿಡ್ತೀರಂತ ನಮ್ಗೆ ನ್ಯಾಯ ಸಿಗಲ್ಲ. ಬಟ್ ಆ ಲೆಟ್ರು ಎಷ್ಟು ಫಾಸ್ಟಾಗಿ ಹೋಗ್ತದೆ ಅಂದರೆ ಬೇರೆ ಕಡೆ ಕಳಿಸಿದ್ರೆ ಅದು ಫಾಸ್ಟಾಗಿ ಹೋಗಲ್ಲ. ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ರೈಲ್ವೆ ಅಂದರೆ ಫಾಸ್ಟ್ ಆಗ್ತದೆ. ಅದಕ್ಕೋಸ್ಕರ ಸಾಂಕೇತಿಕವಾಗಿ ಹೇಳ್ತಾ ಇದ್ವಿ, ರೈತರನ್ನು ರಕ್ಷಣೆ ಮಾಡಿ, ರೈತರು ಅನ್ನ ತಿನ್ನಬೇಕು.
ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ ಗೌರವಯುತವಾಗಿ ರೈತರು ಮನವಿ ಮಾಡಿ.